ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ದರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ಎಲ್ಲರೂ ಒಳ್ಳೆ ರೀತಿಯಾಗಿ ವಾಗ್ದಾನ ನೋಡ್ತಾ ಇದ್ರಿ ಮತ್ತು ಒಳ್ಳೆ ರೀತಿಯಾಗಿ ಶೇರ್ ಮಾಡ್ತಾ ಇದ್ರಿ, ಒಳ್ಳೆ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ಪ್ರಾರ್ಥನೆಗಳು, ರಿಕ್ವೆಸ್ಟ್ಗಳು ತಿಳಿಸ್ತಾ ಇದ್ರಿ. ಒಳ್ಳೆ ರೀತಿಯಾಗಿ ನಾನು ಎಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಮತ್ತು ಕೊನೆಯವರೆಗೂ ಈ ವಿಡಿಯೋಸ್ ನೋಡುವಂತರಾಗಿರಿ. ಕೆಲವು ನಿಮಿಷಗಳು ನೋಡಿ ಕೆಲವು ನಿಮಿಷಗಳು ಬಿಡುವಂಥದ್ದಲ್ಲ ಪ್ರಿಯರೇ. ಪ್ರತಿದಿನ ದೇವರು ನಮ್ಮ ಜೊತೆಲಿ ವಾಗ್ದಾನ ಮೂಲಕವಾಗಿ ಮಾತಾಡಬೇಕು. ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಬೇಕು ಎಂಬುದಾದರೆ ನೀವು ಈ ಕೊನೆವರೆಗೂ video ನೋಡುವಂತರಾಗಿರಿ. ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ಅದು ನೆರವೇರಿಸುವಂಥ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯ ದೇವರು ಇನ್ನೂ ಹೆಚ್ಚಾಗಿ ನಮ್ಮ ಜೊತೆಲಿ ಮಾತಾಡಬೇಕೆಂಬುದಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ತಿಳಿಯಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ಮೂವತ್ತೇಳನೇ ಅಧ್ಯಾಯ ಆರನೇ ವಚನ. ಯೆಹೋವನು ಹೇಳುವುದೇನೆಂದರೆ, ಸೇನಾದಂಡ ನಾಯಕನಾದ ಹೀಗೆ ಹೇಳಿದ ಮಾತುಗಳಿಗೆ ನೀವು ಭಯಪಡಬೇಡಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರಿ ಪ್ರಿಯ. ಯೆಹೋವನು ಹೇಳುವುದೇನೆಂದ್ರೆ, ಸೇನಾ ದಂಡ ನಾಯಕನಾದ ಅಶ್ಶೂರನ ಮಾತುಗಳಿಗೆ ನೀವೇನ್ ಮಾಡ್ಬೇಡ್ರಿ, ಭಯಪಡದಿರಿ ಎಂಬುದಾಗಿ ಇಲ್ಲಿ ಹಿಜ್ಕೀಯನಿಗೆ ಇಲ್ಲಿ ಯೆಶಾಯ ಪ್ರವಾದಿನ ಮೂಲಕವಾಗಿ ದೇವರ ಆತ್ಮವು ಮಾತಾಡ್ತಿದೆ ಪ್ರಿಯರೇ. ಹಿಜ್ಕೀಯನೇ, ನೀನು ಭಯ ಪಡಬೇಡ, ಅಶ್ಶೂರ ಅಶ್ಶೂರದ ಅರಸನ ಮಾತುಗಳನ್ನು ಕೇಳಿ ನೀನೇನ್ ಮಾಡಬೇಡ, ಭಯ ಪಡಬೇಡ, ನೀ ಧೈರ್ಯದಿಂದಿರು, ನಾನು ನಿನ್ನ ಜೊತೆಯಲ್ಲಿ ಇರ್ತೇನೆ ಎಂಬುದಾಗಿ. ಇಲ್ಲಿ ಹಿಜ್ಕೀಯನು ಅಶ್ಶೂರದ ಅರಸನು ಸೇನಾ ದಂಡ ನಾಯಕನಂದ್ರೆ ದೊಡ್ಡ ಸೈನ್ಯ ತಕೊಂಡು ಬಂದು ಆ ರಾಜ್ಯವನ್ನು ಕಬ್ಜ ಮಾಡಬೇಕು ಅಂತೇಳಿ ಹಿಜ್ಕೀಯನ ಮೇಲೆ ಒಂದು ಹೋರಾಟದ ಹಾಗೆ ಒಂದು ಸಮಸ್ಯೆಗಳು ತಗೊಂಡು ಬಂದು ಭಯಪಡಿಸುವಾಗ ಹಿಜ್ಕೀಯನು ಬಹಳ ರೀತಿಯಾಗಿ ಭಯ ಪಡ್ತಾ ಇದ್ದನು ಪ್ರಿಯ. ಭಯ ಪಡುವಂತ ಸಮಯದಲ್ಲಿ ದೇವರ ಅದ್ಭುತ ರೀತಿಯಾಗಿ ಇಲ್ಲಿ ಹಿಜ್ಕೀಯನ ಜೊತೆಯಲ್ಲಿ ಮಾತಾಡ್ತಿದ್ದಾರೆ. ಅವನ ಮಾತುಗೇಳಿ ನೀನು ಭಯಪಡದಿರು, ನಾನು ನಿನ್ನ ಜೊತೆಲಿದ್ದೇನೆ ಎಂಬುದಾಗಿ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಮಗೆ ಅನೇಕರು ಭಯಪಡಿಸುವಂತ ಯಾವುದೊಂದು ವಿಷಯಗಳಲ್ಲಿ ನಾವು ಭಯ ಪಡಬಾರ್ದು ಪ್ರಿಯರೇ. ಯಾಕಂದ್ರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ಸಹ ನಮ್ಮ ಅನೇಕರು ನಮ್ಮನ್ನು ಭಯಪಡಿಸ್ತಾ ಇರ್ತಾರೆ ಪ್ರಿಯರೇ. ಅದು ಕೆಲಸಗಳಲ್ಲಿ ಆಗಿರ್ಬೋದು, ಮನೆಯಲ್ಲಿ ಆಗಿರ್ಬೋದು, ನಾವು ಹೋಗುವಂಥ ಸ್ಥಿತಿಲಿ, ಬರುವಂಥ ಸ್ಥಿತಿಲಿ ಅನೇಕ ವಿಷಯಗಳಲ್ಲಿ ನಮಗೆ ಅನೇಕ ರೀತಿಯಾಗಿ ನಮ್ಮನ್ನು ಭಯಪಡಿಸುವಂಥ ಮಾತುಗಳಿಂದ ನಮಗೆ ಸೈತಾನು ಅನೇಕ ರೀತಿಯಾಗಿ ನಮ್ಗೆ ಶೋಧಿಸ್ತಾ ಇರುತ್ತೆ ಪ್ರಿಯರೇ. ಆದ್ರೆ ಅಂಥ ವಿಷಯಗಳಲ್ಲಿ ನಾವು ಭಯ ಪಡಬಾರ್ದು. ಯಾಕಂದ್ರೆ ದೇವರು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂಥ ದೇವರು. ಆತ ನಮಗೆ ವಿರೋಧಾಗಿ ನಮಗೆ ಹೋರಾಡು ಹೋರಾಡುವಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಆತನು ಬಿಡಿಸುವಂಥ ದೇವರು. ಹಲ್ಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಎಷ್ಟೇ ಭಯಪಡಿಸುವಂಥ, ಎಷ್ಟೇ ನಮಗೆ ಶೋಧಿಸುವಂಥ ಪ್ರತಿಯೊಂದು ಸಮಸ್ಯೆಗಳಲ್ಲಿ ನಾವು ಭಯಪಡಲ್ದಂಗೆ ಧೈರ್ಯದಿಂದಿರ್ಬೇಕು ಪ್ರಿಯರೇ. ಪ್ರಿಯರೇ, ದೇವರಲ್ಲಿ ನಾವು ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸುವಾಗ ಇಂಥ ಕೆಲವು ಅನೇಕ ವಿಷಯಗಳಲ್ಲಿ ಶೋಧಿಸ್ ಶೋಧನೆಗಳು ಬರ್ತಾ ಇರುತ್ತೆ ಪ್ರಿಯ ಸೈತಾನಿಂದ. ಆದ್ರೆ ನಾವು ಎಲ್ಲ ವಿಷಯದಲ್ಲಿ ನಾವು ಧೈರ್ಯದಿಂದಿರ್ಬೇಕು. ಯಾಕಂದ್ರೆ ಯಾಕಂದ್ರೆ ಸರ್ವಶಕ್ತನಾದ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ಪರವಾಗಿ ಯುದ್ಧ ಮಾಡಿ, ಆತ ನಮ್ಮ ಪರವಾಗಿ ಹೋರಾಡಿ ನಮಗೆ ಜಯವನ್ನು ಕೊಡುವಂಥ ದೇವರು ಪ್ರಿಯರೇ. ಇಲ್ಲಿ ಹಿಜ್ಕೀಯನಿಗೆ ದೇವರು ಜಯವನ್ನು ಕೊಟ್ಟಿದಂಥ ದೇವರು ನಮ್ಮನ್ನು ಸಹ ಈ ಮುಂಜಾನೆ ಸಮಯದಲ್ಲಿ ದೇವ್ರು ಜಯ ಕೊಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ತಂದೆ ದೇವರೇ, ನಮಗೆ ವಿರೋಧ ಆಗಿರುವಂಥ ಪ್ರತಿಯೊಂದು ಹೋರಾಟಗಳಿಂದ, ಪ್ರತಿಯೊಂದು ಯುದ್ಧಗಳಿಂದ, ಪ್ರತಿಯೊಂದು ಭಯಪಡಿಸುವಂಥ ಎಲ್ಲ ಸಮಸ್ಯೆಗಳಿಂದ ನೀನು ಬಿಡಿಸಿ ನೀವು ನಮ್ಮ ಜೊತೆಲಿದ್ದೀರಪ್ಪ. ನಮ್ಗೆಲ್ಲ ವಿಷಯ ನಮ್ಮನ್ನು ಕಾಯ್ದು ಕಾಪಾಡಿ, ನಮ್ಮನ್ನು ರಕ್ಷಿಸಿ, ನಮ್ಮ ಪರವಾಗಿ ನೀನು ಯುದ್ಧ ಮಾಡ್ತಾ ಇದೀಯಪ್ಪ ಅಂತೇಳಿ ನಾವು ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋ ಪ್ರಿಯರೇ. ಪ್ರಿಯರೇ, ಇಷ್ಟು ದಿನಮಾನಗಳೆಲ್ಲ ಅನೇಕ ರೀತಿಯಾಗಿ ನೀವು ಶೋಧನೆಯಿಂದ, ಅನೇಕ ರೀತಿಯಾಗಿ ನೀವು ಭಯಪಡುವಂಥ ಪ್ರತಿಯೊಂದು ವಿಷಯಗಳಿಂದ ನೀವು ಅನೇಕ ರೀತಿಯಾಗಿ ನೀವು ಚಿಂತನೆಗೆ ಒಳಗ ಹೋಗಿರ್ಬೋದು ಪ್ರಿಯರೇ. ಆದರೆ ನೀವು ಭಯ ಪಡಬೇಡಿ. ಇಲ್ಲಿ ಹಿಜ್ಕೀಯನಿಗೆ ದೇವರು ಇಲ್ಲ ಆತ್ಮ ರೀತಿಯಾಗಿ ಮಾತಾಡಿದಂಥ ದೇವರು ನಮ್ಮ ಜೊತೆಲಿ ಸಹ, ನನ್ನ ಮಗಳೇ, ನನ್ನ ಮಗನೇ, ನೀನು ಭಯ ಪಡಬೇಡ, ನಾನು ನಿನ್ನ ಜೊತೆಲಿದ್ದೀನಿ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಸಹ ಆತನ ವಾಗ್ದಾನ ನೆರವೇರಿಸಿ, ನಮ್ಮ ಕುಟುಂಬನ ಆತನ ರಕ್ಷಿಸಿ, ಎಲ್ಲ ವಿಷಯದಲ್ಲಿ ಆತ ನಮ್ಮ ಜೊತೆಲಿದ್ದು ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಎಷ್ಟು ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೆ ಅಪ್ಪ ತಂದೆ ದೇವರು. ಹಿಜ್ಕೀಯನ ಜೊತೆಲಾಗಿ ನೀವು ಮಾತಾಡಿದಂಥ ದೇವರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳುವಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ನೀವು ವಾಗ್ದಾನ ಮುಖಾಂತರವಾಗಿ ತಂದೆ ಮಾತಾಡಿರಪ್ಪ, ನಿಮ್ಗೆ ಸ್ತೋತ್ರ ಏಸಯ್ಯ. ಅವರ ಕುಟುಂಬದಲ್ಲಿ ತಂದೆ ಯಾವ್ಯಾವ ಸ ಯಾವ ವಿಷಯಗಳಲ್ಲಿ ಭಯಪಡುವಂಥ ಪ್ರತಿಯೊಂದು ನಿಂದನೆಗಳು, ಶೋಧನೆಗಳು ಎಷ್ಟೇ ಇದ್ದಿರ್ಬೋದು ತಂದೆ, ಅವ್ರ ಎಲ್ಲ ಭಯವನ್ನು ತೆಗೆದಾಕಿ ಅವ್ರಿಗೆ ಧೈರ್ಯಪಡಿಸಿ ಅವರ ಪರವಾಗಿ ನೀನು ಯುದ್ಧ ಮಾಡುವಂಥ ದೇವರು, ಅವ್ರ ಜಯವನ್ನು ಕೊಡುವಂಥ ದೇವ್ರ ಪ್ರಭಾ ತಂದೆ ದೇವರು. ಮುಂಜಾನೆ ಸಮಯದಲ್ಲಿ ತಂದೆ ಅವ್ರ ಕುಟುಂಬದಲ್ಲಿ ಇದ್ದಂಥ ಪ್ರತಿಯೊಂದು ಭಯದಿಂದ ಬಿಡುಗಡೆ, ಶೋಧನೆಯಿಂದ ಬಿಡುಗಡೆ, ಪ್ರತಿಯೊಂದು ರೋಗದಿಂದ ಬಿಡುಗಡೆ, ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ವಿಷಯದಲ್ಲಿ ಅವರು ಯಾವ್ಯಾವ ವಿಷಯದಲ್ಲಿ ಭಯಪಡುವಂಥ ಎಲ್ಲ ವಿಷಯಗಳಲ್ಲಿ ತಂದೆ ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ತಂದೆ ಎಲ್ಲ ರೀತಿಯಾಗಿ ತಂದೆ ಬಿಡುಗಡೆ ಮಾಡಿ ಅವ್ರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ನೀವು ನಡೆಯುವಂತೆ ನೀವು ಕೃಪೆ ಮಾಡ್ರಪ್ಪ. ಸ್ತೋತ್ರ ಏಸಯ್ಯ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬ ಮಕ್ಕಳ ಜೀವಿತದಲ್ಲಿ ತಂದೆ ಈ ಮುಂಜಾನೆ ಸಮಯದಲ್ಲಿ ನೀವೇ ಆಶೀರ್ವಾದಕರವಾಗಿ ಜೀವಿಸುವಂತೆ ನೀವು ಮಾರ್ಪಡಿಸುವಂತ ದೇವರು ಪ್ರಭಾ. ತಂದೆ ದೇವರು, ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಶಾಂತಿ, ಸಮಾಧಾನ, ಸಮೃದ್ಧಿ ನೀವು ನಡೆಸುವಂತ ದೇವರು ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದವಳಾಗಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷ ಉಳ್ಳವರಾಗಿದ್ದರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ಪ್ರತಿ ಶುಕ್ರವಾರ ಸಾಯಂಕಾಲ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಲೈವ್ ಇರುತ್ತೆ. ಯಾರು ಮಿಸ್ ಮಾಡ್ಕೊಳ್ದಂಗೆ ಲೈವ್ದಲ್ಲಿ ಸಹ ಏಕಿ ಬಯಸ್ರಿ. ಮತ್ತು ಪ್ರತಿ ಮುಂಜಾನೆ ವಾಗ್ದಾನ ಸಹ ಕಂಟಿನ್ಯೂ ನೋಡುವಂತರಾಗಿರಿ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. God bless you.